ಹೋಗಿ ಶೂ ಬಿಚ್ಚಿ, ಆಮೇಲೆ ಅಂಗಿ ಬಿಚ್ಚಿ, ಆಮೇಲೆ ಅಂಗಿ ಬಿಚ್ಚಿ ಬಾತ್ರೂಮಿಗೆ ಹೋಗಿ ಕೈ ಕಾಲು ಮುಖ ತೊಳ್ಕೊಂಡು ಒನ್ ಹಾಫ್ ಅವರ್ ಆಟ ಆಡಿ, ಆಮೇಲೆ ಓದಬೇಕು, ಆಮೇಲೆ ಬರ್ಕೊಬೇಕು, ಆಮೇಲೆ ಒನ್ ಹಾಫ್ ಅವರು ಏನಾರು ತಿನ್ಬೇಕು ನೀನ್ ಕೊಟ್ರೆ.
ಹ್ಞೂ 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 ಹ್ಞೂ
ಆಮೇಲೆ ಆಮೇಲೆ ನೀನ್ ಕೊಟ್ರೆ ತಿನ್ಬೇಕು.
ಕೊಡಲಿಲ್ಲ ಅಂದರೆ ಹಂಗೆ ಉಪವಾಸ ಇರಬೇಕು.
ಹಾಂ, ಕೊಟ್ರೆ ತಿನ್ಬೇಕು. ಮತ್ತೆ ಇಲ್ಲ ಅಂದ್ರೆ ನೀನ್ ಕೊಡ್ಲಿಲ್ಲ ಅಂದ್ರೆ ಮತ್ತೆ ಒಂದ್ಸಲಿ ತಿನ್ಬೇಕು ಅಷ್ಟೇ.
ಆಮೇಲೆ ಮಲ್ಕೊಳ್ಳೋದು.
ಆಮೇಲೆ ಆಮೇಲೆ ರಾತ್ರಿ ಒಂದ್ಸಲಿ ಊಟ ಮಾಡಿ ಊಟ ಮಾಡಿ ನನಗೆ ಕೆಮ್ಮಿದೆ ಅಂತ ಮಾತ್ರೆ ನುಂಗಿ ನಿದ್ದೆ ಮಾಡೋದು.
ಈಗ ಹೋಗಿ ಬರ್ಕೋ ಹೋಗು.
ಆ ಫಸ್ಟ್ ಅಂಗಿನೇ ಬಿಚ್ಚಿಲ್ಲ, ಕೈ ಕಾಲು ಮುಖನೇ ತೊಳ್ಕೊಂಡಿಲ್ಲ.
ಆಯಿತು, ಎಲ್ಲ ಫಸ್ಟ್ ಯೂನಿಫಾರ್ಮ್ ಬಿಚ್ಚಿ.
ನಿಮ್ದೆ ಇದೆಲ್ಲಪ್ಪ ಇರೋದು.
ನೋಡಿ, ಇವಾಗಿನ ಕಾಲದಲ್ಲಿ ಎಲ್ಲ ಮೊಬೈಲಿಗೆ ಅಪ್ಡೇಟ್. ಇವಾಗೆಲ್ಲ L K G U K G ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಮಕ್ಕಳು ಕೂಡ ಮೊಬೈಲಲ್ಲಿ ನೋಡ್ಕೊಂಡು ಹೋಮ್ವರ್ಕ್ ಮಾಡೋದು. ಏನಾದರೂ ಹೋಮ್ವರ್ಕ್ ಕೊಟ್ಟರೆ. ನಮ್ಮ ಕಾಲದಲ್ಲಿ ಹಂಗೆಲ್ಲ ಇರಲಿಲ್ಲ. ನಾವೆಲ್ಲ ಫ್ರೆಂಡ್ ಮನೆಗೆ ಹೋಗಬೇಕು, ಹುಡ್ಕೊಂಡು ನೋಟ್ಸ್ ಇಸ್ಕೋಬೇಕು, ಬರೀಬೇಕು, ಆ ಥರ ಇದ್ದಿದ್ದು. ಬಟ್ ಈಗ ಆ ಥರ ಎಲ್ಲ ಬಿಡಿ. ನೋಡಿ, ಎಲ್ಲ ಮೊಬೈಲಲ್ಲಿ ಕಳಿಸ್ಬಿಡ್ತಾರೆ. ಮೊಬೈಲಲ್ಲಿ ನೋಡ್ಕೊಂಡು ಬರೆಯೋದಷ್ಟೇ, ಟೆನ್ಷನ್ನೇ ಬೇಡ.
School
ಅವ್ರ ಹತ್ರ ಹೋಗೋದು, ಇವ್ರ ಹತ್ರ ಹೋಗೋದು, ಫ್ರೆಂಡ್ ಹತ್ರ ಕೇಳೋದು ಏನಿಲ್ಲ ಇವಾಗ.
to study
ಎಲ್ಲ ಹೋಮ್ವರ್ಕೆಲ್ಲ ಅಲ್ಲೇ ಮನೆಗೆ ಮೊಬೈಲಿಗೆ ಕಳಿಸ್ಬಿಡ್ತಾರೆ, ನೋಡ್ಕೊಂಡು ಬರೀತಾರೆ.
to S T U D study
ನೋಡಿ, ಇವಾಗ ಕಾಲ ಎಷ್ಟು ಮುಂದುವರೆದಿದೆ ಅಂತ, ಎಷ್ಟು update. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇವಾಗ ಮೊಬೈಲ್ ನೋಡ್ಕೊಂಡು ಹೋಮ್ವರ್ಕ್ ಬರೀಬೇಕು.
we play.
ಊಟ ಅನ್ನ ಮಾಡ್ರಿ ಅಂತ ನನಗೆ ಕಾಟ ಕೊಟ್ಬಿಟ್ಟು ಮಾಡಿಸಿ ಇವಾಗ ನೋಡಿ, ಹಾಂ ನೋಡಿ ಇಲ್ಲಿ ಅನ್ನನ ತಟ್ಟೆಗೆ ಹಾಕ್ಸ್ಬಿಟ್ಟು ಆರ್ಲಿ ಅಂತ ಬಿಟ್ಬಿಟ್ಟು ನೋಡಿ ಅಲ್ಲಿ ಆಟ ಆಡ್ಕೊಂಡು ಕೂತ್ಕೊಂಡಿದ್ದಾರೆ. ನಾನು ತಟ್ಟೆಗೆ ಹಾಕ್ಬಿಟ್ಟು ನೀಟಾಗೆಲ್ಲ ಶೆಲ್ಪೆಲ್ಲ ಒರೆಸಿ ನೋಡಿ ಪಾತ್ರೆ ಎಲ್ಲ ತೊಳ್ಕೊಂಬಂದು ಇಟ್ಟರು ಇನ್ನೂ ಊಟ ಮಾಡಿಲ್ಲ, ಮುಟ್ಟು ಇಲ್ಲ ಅದನ್ನ. ನೋಡಿ ಹೆಂಗೆ ಮಾಡ್ತಿದ್ದಾರೆ. ಬಾರೆ ಎದ್ದು ಊಟ ಮಾಡ್ಬಾ, ಕೊಟ್ಟಿದ್ದೀನಲ್ಲ ಅಲ್ಲಿ ತಟ್ಟೆಗೆ ಹಾಕಿದ್ದೀನಲ್ಲ ಆಲ್ರೆಡಿ. ನೋಡಿ ಇವ್ರು ಮುಂದಕ್ಕೆ ತಂದು ನಾನು ಇಕ್ಬೇಕು. ಹ್ಞೂ, ಬಾಡ ತನಕನೂ ಒಂದೇ ಅವಸರ, ಮಾಡು ಮಾಡು, ಏನೋ ಇವೆಲ್ಲ ಊಟ ಮಾಡ್ತಾರೆ ಮಾಡು ಮಾಡು ಅಂತಾರೆ. ಮಾಡಾದ್ಮೇಲೆ ಹಿಂಗೆ ಮಾಡೋವರೆಗೂ ಹಂಗಲ್ಲ, ಪ್ರಾಣನ ತಿಂತಾರೆ. ಅಯ್ಯೋ ನೀನು ಊಟ ಕೊಡಲ್ಲ ಹಂಗೆ. ಏ ಯಾಕೆ ನೀರು ಹಾಕತ್ತಿದೀಯಾ?
ಖಾರ ಐತೆ.
ಖಾರ ಆದ್ರೆ ನೀರು ಹಾಕಂತಾರೆ ಯಾರಾದ್ರೂ?
ಹ್ಞೂ
ತಾ ನೀರು ಹಾಕಬೇಡ ತಾ ಬೃಂದ.
ಯಾಕೆ?
ಅಯ್ಯಲ್ ಖಾರ ಐತೆ ಸಾಂಬಾರು, ಅದಕ್ಕೆ ನಾನು ಜಾಸ್ತಿ ಹಾಕಿಲ್ಲ, ಸ್ವಲ್ಪನೇ ಹಾಕಿಲ್ಲ ಸಾಂಬಾರು. ಸುಮ್ ತಿನ್ನು.
ಮತ್ತು ಮಕ್ಳಿಗೆ ತಂದಿಕ್ಕು ಮಮ್ಮಿ.
ಹಾಂ.
ಮುಂದಕ್ಕೆ ತಂದಿಕ್ಕು.
ಹ್ಞೂ.
ನನ್ಗೆ ಊಟ ಆದ್ಮೇಲೆ ಶಕ್ತಿ ಬರ್ತಾವ.
ಯಪ್ಪಾ ದೇವ್ರೇ!
ಹಂಗ ಉಗಿದು ಬಿಡ್ತೀನಿ, ಮಕ್ಕಳಲ್ಲಿ ಏನು ಕಾಣಿಸಲ್ಲ.
ಸುಮ್ ತಿನ್ನು ಫಸ್ಟ್ ತಾನು. ಅಲ್ಲಿ ಏನಾರ ಚೆಲ್ಲಬೇಕು, ಅವಾಗ ಐತೆ ನಿನಗೆ, ಈಗಲ್ಲ.